ಸೂಜಿ ಚುಚ್ಚಿಸಿಕೊಳ್ಳುವ ಜಂಜಾಟದ ಭಯವಿಲ್ಲದೆ ಬಾಯಿಯ ಮೂಲಕ ಉಸಿರಾಟದ ಮೂಲಕವೇ ತೆಗೆದುಕೊಳ್ಳಬಹುದಾದಂತಹ insulin ಇದೇ ಮೊದಲ ಬಾರಿಗೆ ಭಾರತದ ಮಾರುಕಟ್ಟೆಗೆ ಸೋಮವಾರ ಕಾಲಿಟ್ಟಿದೆ. ಅಫ್ರೆಜ್ಞಾ ಹೆಸರಿನ ಈ ಮಾದರಿಯ insulin ಸಿಪ್ಲಾ ಸಂಸ್ಥೆಯ ಮೂಲಕ ವಾಣಿಜ್ಯ ಮಾರಾಟಕ್ಕೆ ಲಭ್ಯವಿದೆ. ಉಸಿರಾಟದ ಮೂಲಕ ದೇಹದೊಳಗೆ ಎಳೆದುಕೊಳ್ಳಬಹುದಾದ ವಿಶ್ವದ ಏಕೈಕ insulin ಎಂಬ ಖ್ಯಾತಿ ಅಫ್ರೆಜ್ಞಾದಾಗಿದ್ದು, ರಕ್ತದಲ್ಲಿ ಸಕ್ಕರೆ ಅಂಶ ನಿಯಂತ್ರಣಿಸುವಲ್ಲಿ ಕಾರ್ಯನಿರ್ವಹಿಸುತ್ತದೆ. ಟೈಪ್ 1 ಮತ್ತು ಟೈಪ್ 2 ಮಧುಮೇಹ ಹೊಂದಿರುವ ವಯಸ್ಕರಿಗೆ ಇದು ಪರಿಣಾಮಕಾರಿ insulin ಆಗಿದೆ. ಭಾರತದಲ್ಲಿ ಸುಮಾರು 10.1 ಕೋಟಿ ಜನರು ಮಧುಮೇಹದಿಂದ ಬಳಲುತ್ತಿದ್ದಾರೆ ಎಂದು ಅಂದಾಜಿಸಲಾಗಿದ್ದು, ಅವರಲ್ಲಿ ಶೇಕಡಾ 10ರಿಂದ 15% ಜನರಿಗೆ insulin ಚಿಕಿತ್ಸೆಯ ಅಗತ್ಯವಿದೆ. ಇಂತಹ ರೋಗಿಗಳಿಗೆ insulin ನೀಡುವ ಪದ್ಧತಿಯಲ್ಲಿ ಹೊಸ ಮಾದರಿಯ insulin ದೊಡ್ಡ ಬದಲಾವಣೆ ತರುವ ನಿರೀಕ್ಷೆಗಳಿವೆ. ಅಮೆರಿಕದ ಮೊದಲ ಮ್ಯಾನ್ಕೈಂಡ್ ಕಾರ್ಪೊರೇಷನ್ ತಯಾರಿಸಿರುವ afrezza 2015ರಲ್ಲಿ ಮೊದಲ ಬಾರಿಗೆ ಅಮೆರಿಕದಲ್ಲಿ ಬಿಡುಗಡೆಯಾಗಿತ್ತು. ಭಾರತ ಕೇಂದ್ರ ಔಷಧ ಪ್ರಮಾಣಕ ನಿಯಂತ್ರಣ ಸಂಸ್ಥೆಯು ಕಳೆದ ವರ್ಷ ಡಿಸೆಂಬರಿನಲ್ಲಿ ಇದಕ್ಕೆ ಅನುಮೋದನೆ ನೀಡಿತ್ತು. ಟೈಕ್ಟೋಸ್ಪಿಯರ್ insulin ಎಂಬ ತಂತ್ರಜ್ಞಾನವು ಅಫ್ರೆಜ್ಞಾದಲ್ಲಿ ಬಳಕೆಯಾಗಿದ್ದು, ಪುಡಿ ರೂಪದಲ್ಲಿ insulin ಶ್ವಾಸಕೋಶದ ಮೂಲಕ ಅತಿ ವೇಗವಾಗಿ ರಕ್ತ ಪ್ರವಾಹಕ್ಕೆ ಸೇರುವಂತೆ ಮಾಡುತ್ತೆ. ಇದು ಸಾಂಪ್ರದಾಯಿಕ ಚುಚ್ಚುಮದ್ದು ವಿಧಾನಕ್ಕಿಂತಲೂ ವೇಗವಾಗಿ ಕೆಲಸ ಮಾಡುತ್ತದೆ ಎಂದು ತಜ್ಞರು ತಿಳಿಸಿದ್ದಾರೆ. ಹೊಸ ಮಾದರಿಯ insulin ಬಿಡುಗಡೆ ಬಗ್ಗೆ ಹೇಳಿಕೆ ನೀಡಿರುವ ಸಿಪ್ಲಾ, ಊಟಕ್ಕಿಂತ ಮೊದಲು ಚುಚ್ಚುಮದ್ದಿನ ರೂಪದಲ್ಲಿ insulin ಪಡೆಯಲು ಹಲವರಿಗೆ ಅಂಜಿಕೆ ಇದೆ. ಹೀಗಾಗಿ ಅದೆಷ್ಟೋ ರೋಗಿಗಳು ಚಿಕಿತ್ಸೆ ವಿಧಾನ ಮುಂದುವರಿಸುವುದನ್ನು ನಿಲ್ಲಿಸುತ್ತಾರೆ. ಆದರೆ ಸೂಜಿ ರಹಿತ afrezza ಚುಚ್ಚುಮದ್ದಿನಿಂದ ಭಯ ಮತ್ತು ಸಾಮಾಜಿಕ ಹಿಂಜರಿಕೆಯನ್ನ ಹೋಗಲಾಡಿಸಲು ನೆರವಾಗುತ್ತೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. karnataka ದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.